ಅಪ್ಪ ಏನು ಬಿಸಿಲಪ್ಪ ಆಯ್ತಾ, ಬಿಸಿಲಾಗ ಅಡ್ಡಾಡಿ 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 ಮನುಷ್ಯ ಅನ್ನೋದು ಎದಕ್ಕೂ ಉಳಿಲಾರ್ದಂಗೆ ಆಗ್ಬಿಡ್ತಾನ. ಅಂತೂ ಇಂತೂ ನಮ್ಮ ತಂಗಿ ಅಂತೂ ಮನ್ಯಾಗ ಇರ್ತಾಳ ಪಾಪ. ಅದು ಮೊನ್ನೆ ಮೊನ್ನೆ ಎಜುಕೇಷನ್ ಮುಗ್ದೈತಿ, ಹೆಂಗಾರ ಮಾಡಿ ಅದ್ರದ್ದೊಂದು ಎಲ್ಲಾರ ಒಂದು ಚಲೋ ಮನೆಗೆ ನೋಡಿ ಮದುವೆ ಮಾಡಿಕೊಟ್ಬಿಟ್ರೆ ನನ್ನ ಕೆಲಸ ಅಂತೂ ಮುಗಿತೈತಿ. ಅಂದಂಗೆ ಇವ್ ನಮ್ಮಪ್ಪ ಮನ್ಯಾಗ ಅದಾನೋ ಏನು ಹೊರಗೆ ಹೋಗ್ಯಾನೋ, ಇವಂದ ಒಂದು ಚಿಂತೆ ಆಗ್ಬಿಟ್ಟೈತೆ ನನಗೆ. ಅಮ್ಮ ಭವಾನಿ.
ಬಂದಣ್ಣ, ಈಗ ಬಂದಣ್ಣ.
ಹ್ಞೂನಮ್ಮ ಈಗ ಬಂದೆ.
ತಗೋಣ, ಕೈ ಕಾಲು ತೊಳ್ಕೊಂಡ್ ಬಾ, ಅಡಿಗೆ ಮಾಡಿದ್ದೀನಿ, ಊಟ ಮಾಡೋಣ.
ಹ್ಞೂ ನಾ ಆಯ್ತು ತೊಳ್ಕೊಂಬರ್ತೀನಿ, ತಗೊಮ್ಮ.
ಯಾಕಣ್ಣ ಬಾಳ ಸುಸ್ತಾಯ್ತಾ?
ಆ ಬಿಸಿಲು ಯಾವ ನಮೂನಿ ಐತಿ ಇದು.
ಹೌದಣ್ಣ ಹೌದಣ್ಣ, ನೀನ್ ಒಬ್ನೇ ಎಷ್ಟಂತ ದುಡಿತೀಯ ಹೇಳು, ನಾನು ಕಲ್ತೀನಿ ತಾನೆ.
ಬಾಮ್ಮ ಕುಂದ್ರ ಬಾ.
ನನಗೂ ಒಂದ್ ಕಂಪ್ಯೂಟರ್ದು ಏನಾದ್ರು ಕಲ್ಸಿದ್ರೆ ನಾನು ಹೋಗ್ತೀನಲ್ಲ ನಾಳಿಂದ.
ಬೇಡಮ್ಮ, ಎಷ್ಟರ ಕಷ್ಟ ಆಗಲಿ, ಕಷ್ಟ ಅನ್ನೋದು ನನಗೆ ಬರಲಿ, ನೀನು ಅಪ್ಪ ಚಂದಾಗಿದ್ರು ಸಾಕು.
ಆ ತರ ಅಲ್ಲ ಅಣ್ಣ ನಾನು ಹೇಳೋದು, ಇಬ್ರು ಕೂಡಿಟ್ರೆ ತುಂಬಾ ದುಡ್ಡು ಆಗ್ತೈತಿ, ಅದ್ರ ಸಲುವಾಗಿ ಹೇಳ್ತಾ ಇರೋದಣ್ಣ.
ಆಗತ್ತಮ್ಮ ಆಗತ್ತ. ಈಗ ನೋಡಿದವರು ನೂರು ಮಾತಾಡ್ತಾರ,
ನೂರ್ ಜನ ಮಾತಾಡ್ತಾರಂತ ನೂರ್ ಜನದ ಏನ್ ನಾವ್ ಕೇಳಿಸ್ಕೊಂಡ್ರೆ ನಮ್ ತಲೆ ಕೆಟ್ಟೋಗ್ಬಿಡುತ್ತಣ್ಣ.
ಇರ್ಲಿ ಇರ್ಲಿ, ಮುಂದೆ ನೀನು ದುಡಿಯೋದು ಮಾಡೋದು ಎಲ್ಲ ಇದ್ದ ಐತಿ. ಚಂದಂದ ಮನೆಗೆ ನೀನು ಕೊಟ್ಟು ಮದುವೆ ಮಾಡಿದ್ನಿ ಅಂತೇಳಿ ಅಂತಂದ್ರೆ ಅಲ್ಲಿಗೆ ನನ್ನ ಋಣ ಮುಟ್ಟಿದಂಗಾಗತ್ತೆ.
ಯಾಕಣ್ಣ ಅಷ್ಟೆಲ್ಲ ಹೇಳ್ತಿದ್ದಿ ಅಣ್ಣ? ನಾಳಿಂದ ನಾನು ಮದುವೆದ ಆಮೇಲೆ ಮಾತಾಡೋಣ, ನಾನು ನನ್ ನಿಮ್ ಜೊತೆ ಕೆಲ್ಸಕ್ ಬರ್ತೀನಣ್ಣ.
ಬೇಡಮ್ಮ ಸಾಕು, ನೀ ಎಷ್ಟು ಹೇಳ್ದಲ್ಲ ಅಷ್ಟು ಹೇಳಿದ್ದು ನನಗೆ ಭಾಳ ಖುಷಿ ಆಗೈತೆ. ನನಗೇನು ಕಡಿಮೆ ಇಲ್ಲ, ನೋಡಾಕ ನಿಮ್ಮಣ್ಣ ಬಡವ ಇರ್ಬೋದು, ನಿನ್ನ ಮದುವೆ ಮಾತ್ರ ದಾನ್ ಧೂಮ್ ಅಂತ ಮಾಡ್ತೀನಿ. ಯಾಕೆ ತಲೆ ಕೆಡಿಸ್ಕೊಂತಿ? ಏನು ಮಾಡಿ ಊಟಕ್ಕೆ?
ಸರಿ ಅಣ್ಣ, ಅನ್ನ ಸಾಂಬಾರ್ ಮಾಡಿನಣ್ಣ.
ಅನ್ನ ಸಾಂಬಾರು ಮಾಡಿಯಾ?
ಹ್ಮ್, ಇನ್ನ ಇಲ್ಲಣ್ಣ, ನೀನ್ ಬರೋವರೆಗೂ ಕಾಯ್ತಾ ಇದ್ದೆ, ಬಾ ಊಟ ಮಾಡೋಣ.
ನೀನು ಊಟ ಮಾಡೋದಿಲ್ಲ? ಅಲ್ಲ ಹುಚ್ಚಿ, ನಾ ಹೊರಗೆ ನೂರ ಎಂಟು ಕಡೆ ಅಡ್ಡಾಡ್ತಿರ್ತೀನಿ, ನೀವು ಊಟ ಮಾಡ್ಬಿಡ್ಬೇಕು ಕರೆಕ್ಟ್ ಟೈಮಿಗೆ.
ಅಲ್ಲಣ್ಣ, ನಾನು ಒಬ್ಳೆ ಹೆಂಗ್ ಊಟ ಮಾಡೋದು? ಅಪ್ಪ ಕುಡ್ದು ಲೇಟಾಗಿ ಬರ್ತಾನ, ಒಬ್ಳೆ ಹೆಂಗ್ ಊಟ ಮಾಡೋದು ಹೇಳು
ನಮ್ಮಪ್ಪನ ಸಲುವಾಗಿ ಸಾಕು ಸಾಕಾಗ್ಬಿಟ್ಟೈತಿ. ನಮ್ಮಪ್ಪ ಒಬ್ಬ ಕುಡಿಯೋದೇನ್ರ ಬಿಟ್ನಂತೇಳಿ ಅಂತಂದ್ರೆ ಗುಡಿಯಾಗಣ ಇರೋ ಹನುಮಪ್ಪನೂ ಒಂದ, ನಮ್ಮಪ್ಪನೂ ಒಂದ. ಆ ನಮ್ಮಪ್ಪ ಎದ್ರ ಸಲುವಾಗಿ ಕುಡಿತಾನೋ ಏನು ಚಿಂತೆ ಮಾಡ್ತಾನೋ ಅನ್ನೋದು ತಿಳಿಲಾರ್ದಂಗೆ ಆಗ್ಬಿಟ್ಟೈತಿ. ಬೇ ತಂಗಿ, ನೀ ಒಂದು ಕೆಲಸ ಮಾಡ, ತಾಟ್ ಮಾಡ, ನಾ ಅಪ್ಪ ಎಲ್ಲದಾನ ಹುಡ್ಕ್ಯಾಡ್ಕೊಂಡ್ ಬರ್ತೀನಂತ.
ಅಣ್ಣ? ಹ್ಮ್ ಹ್ಮ್ ಬೇಗ ಬಣ್ಣ.
ಯಾಕಂದ್ರೆ ಮೂರು ಜನ ಸೇರಿ ಕುಂತು ಊಟ ಮಾಡೋಣಂತ.
ಸರಿ ಅಣ್ಣ.
ಬರ್ಲಾ ನಾನು?
ಹಾ ಸರಿ ಸರಿ, ಓಕೆ ಅಣ್ಣ.
ತಾಟ್ ಮಾಡ ಬರ್ತೀನಂತಾನ. ಸಾಕು ಸಾಕಾಗಿ ಹೋಗ್ಬಿಟ್ಟೆ ನಮ್ಮ ಅಪ್ಪನ ಸಲುವಾಗಿ.
ಏಯ್ ಅಜ್ಜ, ಸುಮ್ ಯಾವ ದಾರಿ ಬೇಕು? ಅವ್ರ ಅಪ್ಪನ ದಾರಿ ಯಾವನ ಇಟ್ಟಾನ ಇಲ್ಲಿ? ಬದ್ಮಾಶ್ ಮಗ.
ಸಾಕು ಸಾಕಾಗೋತ್ ನಮ್ಮ ಅಪ್ಪನ ಸಲುವಾಗಿ. ಇಡೀ ಊರೆಲ್ಲ ಹುಡ್ಕಾಡಿದೆ, ಎಲ್ಲಿ ಹೋಗ್ಯಾನೋ ಏನೋ, ಎಲ್ಲಿ ಕುಡ್ದು ಮಕ್ಕೊಂಡಾನೋ ಏನೋ. ಒಂದು ಬೆಳಗ್ಗೆ ಹೋಗ್ಯಾನಂತ ನಾ ಮನೆ ಬಿಟ್ಟು. ಹೊಟ್ಟಿಗೆ ಊಟ ಮಾಡಿಲ್ಲ ಏನಿಲ್ಲ, ಮನೆಗೆ ಏನ್ರ ಬಂದಾನ? ಭವಾನಿ ತಂಗಿ, ಭವಾನಿ,
ಏನಣ್ಣ?
ಅಪ್ಪ ಏನ್ರ ಬಂದಾನೇನ್ ಬೇ?
ಇನ್ನು ಬಂದಿಲ್ಲ ಅಣ್ಣ, ಮತ್ ನೀವ್ ಹೋಗಿದ್ದಲ್ಲ ಹುಡ್ಕಾಕ?
ಎಲ್ಲ ಊರಾಗೆಲ್ಲ ಹುಡ್ಕ್ಯಾಡ್ ಬಂದೆ, ಎಲ್ಲಿ ಕಾಣ್ಲಿಲ್ಲ ಅವ. ಎಲ್ಲ ಮನೆಗೆ ಏನ್ರ ಬಂದಾನ ಅಂತ ಬಂದೆ.
ಸರಿ ಬಾ, ಬರ್ತಾನ, ನೀ ಒಳಗ್ ಬಾ.
ಏನು ಬರ್ತಾನೋ ಏನು ಮಾಡ್ತಾನ. ಅಪ್ಪನ ಸಲುವಾಗಿ ಸಾಕು.
ಮನೆ ಬಿಟ್ಟು ಮನೆಗೆಲ್ಲ
ಅಪ್ಪ ಅಣ್ಣ ಬಂದ ಬಾ, ಕುಡ್ದು ಬಿದ್ದು ಎದ್ದೇಳಪ್ಪ.
ಅಪ್ಪ ಅಪ್ಪ ಹೇಳ್ತೀನಿ ಇವಂಗ, ಊರಾಗೆಲ್ಲ ಹೋಗ್ಬೇಡಪ್ಪ, ಮನ್ಯಾಗ ಕುಂದ್ರ ಅಂತ ಹೇಳಿ ಹೇಳಿದ್ರ ಒಟ್ಟ ನನ್ನ ಮಾತ ಕೇಳಂಗಿಲ್ಲ ನೋಡಿ. ನೋಡ್ ನೋಡಿ ಏನ್ರ ಆತನ ಹಣಿಗಿಣಿಗೆ.
ಇಲ್ಲ ಬಾ, ಅಲ್ಲಿ ಕುಂದ್ರಸನ್ ಬಾ, ನೋಡೋಣ ಆಮೇಲೆ.
ಬಾ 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 ಇಲ್ಲಿ ಬಾ ಇಲ್ಲಿ ಕುಂದ್ರ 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 ಮಾತಾಡೋಣ ಕುಂದ್ರ.
ಚೂಪ್ ಸುಂಬ ಕುತ್ಕ ಇಲ್ಲಿ.
ಮುಕ್ಕೋ ನೀ ಮುಕ್ಕೋ.
ಏ ಬಿಡಣ್ಣ, ದುಡ್ದುದ್ದೆಲ್ಲ ದುಡ್ಡು ತಗೊಂಡ ಕುಡ್ದು ಕುಡ್ದು ಬರ್ತಾನ, ಏನಾಗೈತಿ?
ಬಿಡ ಬಿಡ ಇರ್ಲಿ ಹೋಗ್ಲಿ. ಇರೋ ಒಬ್ಬ ಅಪ್ಪ ಅದಾನ, ಯಾಕೆ ಸುಮ್ಮನೆ ಅವ್ನ್ ಈ ಟೈಮ್ದೊಳಗೆ ನೀ ಏನ್ ಹೇಳಿದ್ರು ಅರ್ಥ ಆಗಂಗಿಲ್ಲ. ಇಲ್ಲ ಇಲ್ಲ ಯಪ್ಪ ಯಪ್ಪ ಮುಕ್ಕೋ ಮುಕ್ಕೋ ಮುಕ್ಕೋ, ನೀ ತಲೆ ಕೆಡಿಸ್ಕೋಬೇಡ.
ಸುಮಕಪ್ಪ ಸುಮಕ, ಊಟ ಮಾಡ್ತೀಯಾ?
ನಾವು ನೀನತ್ತೀರ
ಏ ಊಟ ಮಾಡ್ತೀಯಪ್ಪ ಊಟ?
ಯಪ್ಪ ಯಪ್ಪ ಉಂಡಿ ಇಲ್ಲ.
ನಿಮ್ಮ ನೀವ ಉಂಡ್ರಿ,
ಏ ಊಟಾರ ಮಾಡ್ಯಾನ ಇಲ್ಲ, ಒಂದ್ ಬೆಳಗ್ಗಿಂದ ಇಷ್ಟ ಅಡ್ಡಾಡಕತ್ತಾನ.
ಉಂಡ್ರಿ ಬಾವಳ್ಳಿವ, ನೀವ
ಸುಮ್ನಿರ ಮಕ್ಕಳ, ನಿಶೆ ಹೇಳ್ದಂದ ಊಟ ಮಾಡ್ತೈತೆ ಅಂತ ಏನು
ನೀನು ಒಂದ್ ಕೆಲಸ ಮಾಡ, ಹೋಗ ಒಂದ್ ಗ್ಲಾಸ್ನಾಗ ಒಂದ್ ಮಜ್ಜಿಗೆ ತಗೊಂಬ ಹೇಳ್ತೀನ.
ಉಂಡ್ರಿ, ನಿಮ್ಮ ನೀವ ಉಂಡ್ರಿ,
ತಗೋಣ.
ಅಪ್ಪ ಯಪ್ಪ ಒಂದ್ ಸ್ವಲ್ಪ ಮಜ್ಜಿಗೆ ಕುಡಿ ಎದ್ದೇಳಪ್ಪ.
ಅದು ಎದ್ದೇಳಷ್ಟು ಶಕ್ತಿ ಐತೆ ಅಪ್ಪಾಜಿಗೆ. ಏ ಅಪ್ಪ ಎದ್ದೇಳು,
ನೀವ ಕೊಡ್ರಿ, ನೀವ ಕೊಡ್ರಿ.
ಅಪ್ಪ ಒಂದ್ ಸ್ವಲ್ಪ ಕುಡಿ ಎದ್ದೇಳಪ್ಪ, ಒಂದ್ ಸ್ವಲ್ಪ ಕುಡಿ ಎದ್ದೇಳ.
ನಾವ್ ಕುಡ್ದಿಲ್ಲ, ಎದ್ದೇಳು.
ಹ್ಮ್ ಹೋಲ್ ಬಿಡು ಹೋಲ್. ಅವ್ನ್ ಸ್ವಲ್ಪ ತಂಗಿ ಭವಾನಿ ಬಾ.
ಏನಣ್ಣ ಏನಣ್ಣ?
ಅಂದಂಗ ನಿನಗದ ಇದು ಕಂಪ್ಯೂಟರ್ ಕ್ಲಾಸಿಂದ ಅದು ಹೇಳಿದ್ನಲ್ಲ, ಅದು ಹೋಗು.
ಹಾ ಅಣ್ಣ,
ಅಪ್ಪನ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ ನೀನು, ಚಂದ ಓದು, ಚಂದ ಇದು ಮಾಡು. ನಿನಗೆ ಏನ ಕಡಿಮೆ ಬಿತ್ತಂದ್ರ ನಾನು ಅದೀನಿ, ನನಗೆಲ್ಲ ಕೇಳುವಂತಿ ನೀನು. ಹೋಗವ್ವ.
ನನಗೊಂದ್ ಖುಷಿ ಆತ್ ನೋಡಣ್ಣ, ಈ ಕೆಲ್ಸ ಅಂದೆಲ್ಲ ಆರಾಮಾಗಿ ಹೋಗ್ ಬರ್ತೀನಿ. ಅಪ್ಪಾಜಿದ ಅಷ್ಟ ಟೆನ್ಷನ್ ನಮ್ಗ.
ಅವನ್ ಯಾಕೆ ತಲೆ ಕೆಡಿಸ್ಕೊಂತಿ? ಅವ ಮನಿ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ನೀ ಚಂದ ಓದಿ ಬರೆದು ದೊಡ್ಡ ನೌಕರಿ ಸೊ ತಗೋಬೇಕು. ನಿಂದೊಂದು ಮದುವೆ ಒಂದು ಖುಷಿಯಿಂದ ಮಾಡಿದ್ನಿ ಅಂತೇಳಿ ಅಂತಂದ್ರ ನನ್ನ ತಲೆ ಮ್ಯಾಗಿನ ಭಾರ ಇಳ್ದಂಗ ಆಕೈತಿ. ನೀ ಏನ್ ತಲೆ ಕೆಡಿಸ್ಕೋಬೇಡ, ಅಪ್ಪನ ಬಗ್ಗೆ ಏನು ಯೋಚನೆ ಮಾಡಬೇಡ ನೀನು. ಓದಿನ ಕಡೆ ಲಕ್ಷ್ಯ ಕೊಡು.
ಸರಿ ಅಣ್ಣ, ನೀ ಏನ್ ಹೇಳ್ತಿದ್ದಿ?
ನಾಳೆ ದಿವಸ ಓದಿ ದೊಡ್ಡ ಡಾಕ್ಟರ್ ಆಗ್ಬೇಕು ನೀನು.
ಸರಿ ಅಣ್ಣ.
ಆಯ್ತು, ನೀ ಹೋಗ್ ಬಾಬೆ. ಹಂಗಾದ್ರ ಅಪ್ಪನ ಹತ್ರ ನೋಡ್ಕೊಂತಿರ್ತೇನೆ.
ಹ್ಮ್, ಲೇಟ್ ಆಯ್ತು, ನಾ ಬರ್ತೀನಣ್ಣ. ನೀನ್ ಹುಷಾರ ನೋಡ್ಕೋ.
ಹ್ಮ್ ಆಯ್ತು ಆಯ್ತು, ನಾನೆಲ್ಲ ನೋಡ್ಕೊಂತೀನಿ, ಏನ್ ತಲೆ ಕೆಡಿಸ್ಕೋಬೇಡ.
ಹ್ಮ್ ಸರಿ.
ಅಪ್ಪನ ಕಡೆ ಏನ್ ವಿಚಾರ ಮಾಡಬೇಡ. ಎದ್ರದ ಏನ್ ಆಗಲ್ಲ, ನೀ ಚಂದ ಓದಿ ಬರ್ದು ಶಾಣೆ ಆಗ.
ಆ ಹುಡುಗಿ ಎಂತ ಸೂಪರ್ ಅದಾಳ ಹುಡುಗಿನ. ನಮ್ಮಪ್ಪಗೆ ಹೇಳಿ ಅದೇ ಹುಡುಗಿನ ನಮ್ಮ ಮದುವೆ ಆಗ್ಬೇಕು. ನಮ್ಮಪ್ಪಗೆ ಒಂದು ಮಾತು ಹೇಳ್ಕೊಂಡು ಅವ್ರ ಮನೆ ಯಾರ್ದು ಅನ್ನೋದು ಗೊತ್ತಾಗಿದ ಮೇಲೆ ಬಡ ಬಡ ಮದುವೆ ಆಗಿ ಬರೋಣ.
ಅಪ್ಪ ಕಾಲೆತ್ತ ನೋಯ್ತಾನೆ ಯಾಕ? ಕಾಲು ನೋಗೈತಿ. ಭವಾನಿ, ಭವಾನಿ, ಎಲ್ಲಿ ಹೋತಪ್ಪ ಮಗಳದು? ಕಾಲು
ಬಾ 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 ಬಾ, ಈಗ ಎಚ್ಚರ ಆತನಪ್ಪ. ಬಾ ಕುಂದ್ರ ಬಾ, ಶಾಣೆ ಅದಿ ಬಾ, ನಿನ್ನ ಹತ್ರ ಒಂದ್ ಸ್ವಲ್ಪ ಮಾತಾಡೋದೈತ್ ಬಾ. ಅಲ್ಲ, ಮನ್ಯಾಗ ಹಿರಿಯ ಆಗಿ ನಿನಗೊಂದ್ ಸ್ವಲ್ಪ ತಿಳಿತೈತೆ? ಮನ್ಯಾಗ ಇರೋದ ಹೆಣ್ಣು ಹೆಣ್ಣು ಕೂಸೈತಿ, ಹೆಂಗ್ ಬೇಕಾದಂಗೆ ಕುಡ್ದು ಬಂದು ಮನಿಗೆ ಬರ್ತೀಯಲ್ಲ. ಹೆಣ್ಣಿದ್ದಿದ್ ಮನಿ ಇದು ಹೆಂಗಿರ್ಬೇಕು ಏನು ಅಂತೇಳಿ ಅಂತಂದು ನಿನಗಂತೂ ಹೇಳಿ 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 ಸಾಕಾಗೋತು. ಆ ಕತ್ತಿಗೆ ಹೇಳಿದ್ರ ಅದ ಕತ್ತಿರ ಬುದ್ಧಿ ಕಲಿತಿತ್ತೋ ಏನು, ನಿನಗಂತೂ ಎಷ್ಟು ಹೇಳ್ಬೇಕಪ್ಪ ಅಂತೇಳಿ ಅನ್ನೋದ ಗೊತ್ತಾಗಕ್ವಲ್ತು ನನಗೆ. ಆ ಬ ಹುಡುಗಿ ಒಂದ್ ಐತಿ, ಅದ್ರದ್ದು ಮದ್ವೆ ಗಿದ್ವಿ ವಿಚಾರ ಏನಾರ ಐತೆ ಅನ್ಸಪ್ ತಲ್ಯಾಗ? ಏನ್ ಬರೀ ಎದ ಕುಡ್ದು ಕುಡ್ದು ಅಡ್ಡಾಡೋದ ಮಾಡ್ಬಿಡ್ತೀಯ?
ಮಾಡ ಮಾಡೋಣಪ್ಪ ಮದುವೆನ.
ಯಾವಾಗ ಆಕಿ ಮುದುಕಾಗಿಂದ?
ಯಾವಾರು ನೋಡೋಣಂತಪ್ಪ, ಮಾಡೋಣ.
ಆಯ್ತು ತಗೋ, ನಿನ್ ನಂಬ್ಕೊಂಡಂತೂ ಕೆಲಸ ಆಗಂಗಿಲ್ಲ. ನನ್ ಹೊರಗಡೆ ಒಂದ್ ಸ್ವಲ್ಪ ಕೆಲಸ ಐತಿ, ಮನ್ಯಾಗ ಇವತ್ತರ ಒಂದ್ ದಿವ್ಸ ಆರಾಮ್ ಇರು. ಅದು ಪಾಪ ನಿನ್ ನೆನೆಸ್ಕೊಂಡ್ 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 ಊಟ ಬಿಟ್ಟು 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 ಬಿಟ್ಟ ಸ್ವರ್ಗೆತ್ತದ. ಬಂದ ತಕ್ಷಣ ಕುಂದಿರ್ಸ್ ಒಂದ್ ನಾಲ್ಕು ಮಾತು ಚಂದಾಗಿ ಮಾತಾಡು. ಬರ್ಲಾ ನಾನು? ಕೆಲಸ ಐತಿ, ಬರ್ತೀನಿ ನಾನು.
ಕಾಲು ಯಾಕೆ ಎಂತ ನೋವಾಗ್ಬಿಟ್ಟತಿ. ಬಾಯೋ ಬಂದೆ.
ಹ್ಞೂ ಪಾ, ಈಗ ಬಂದೆ.
ಎಲ್ಲಿ ಇದ್ದೆ ನಿನ್ನವು ನೀನು?
ನಾನು ಕೆಲ್ಸಕ್ಕೆ ಹೋಗಿದ್ನಪ್ಪ.
ನಿಮ್ಮ ಅಣ್ಣ ಈ ಟೊಮೆಟೊ ಬೈದು ಹೋದ್ನ ಯವ್ವ, ಬೈದ್ನವ ನನಗೆ.
ಬೈದ್ನಾ?
ಕಾಲು
ಹಾ, ಇವಾಗಾರ ತಿಳ್ಕೊ, ಇವಾಗಾರ ತಿಳ್ಕೊಂಡು ಇನ್ಮೇಲೆ ನೀಟ್ನೆಸ್ ಆಗಿರು. ದಾರ.
ಕಾಲು ಭಾಳ ನೋವಾಗ್ಬಿಟ್ಟತೆ ತಾಯಿ.
ಹೌದಾ?
ಯಾರೋ ಹೊರಗೆ ಹಿಡ್ದಾರ ಏನು?
ನಿನ್ನೆ ಬಿದ್ದೆಲ್ಲ ಜೋರಾಗಿ, ಅದಕ್ಕ ನೋವಾಗಿರ್ಬೇಕದು.
ಎಲ್ಲಿ ಬಿದ್ದೆ?
ನಿನ್ನೆ ಇಲ್ಲಿ ಕುಡ್ಕೊಂಡ್ ಬಂದ ದಪ್ಪನ ಬಿದ್ದೆಲ್ಲ, ಅದಕ್ಕ ನೋವಾಗಿರೋದು.
ಏನು
ಅಪ್ಪ, ಅಲ್ಲೆಲ್ಲ ಏನಂತಾರ ಗೊತ್ತಾ? ರೋಡ್ನಲ್ಲಿ ಅಕ್ಕನ ಮಗಳು ಬಂದ್ಲು ಬಂದ್ಲು ಅಂತ ಹೇಳ್ತಾರ ಗೊತ್ತಾ? ಎಷ್ಟೆಲ್ಲ ಹೆಸರು ಕೆಟ್ಟಾಯ್ತು ಗೊತ್ತಾ?
ಯಾವನವನು ಅಂದಾನ ಯಾವ?
ಆ, ಅವ್ರ ಜೊತೆ ಜಗಳ ಮಾಡ್ತೀಯ
ಅಲ್ಲಿ ನಿನಗೆ ಹಂಗಂದ್ರ ಯಾವನವನು ಅಂದ?
ನೀನು? ಕರೆಕ್ಟಾಗಿ ಕುಡಿಯೋದ್ ಬಿಡು, ನಾನಾ ಹೋಗಿ ಕೇಳ್ತೀನಿ.
ಅಲ್ವಾ, ನಾನು ಕುಡಿಯೋದು ಬಿಡ್ತೇನೆ, ನಿಮ್ಮ ಅವ್ವ ನೆನಪಾಗೋದು ಕುಡಿತೇನೆ,
ಬೇಡ ಬಿಡು, ನಾವ್ ಅದೀವಲ್ಲ, ಚೆನ್ನಾಗ್ ನೋಡ್ಕೊಂತಿತ್ತಾನೆ ಅಣ್ಣ, ಚೆನ್ನಾಗ್ ನೋಡ್ಕೋತಾನ. ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ ನಿನ್ಮೇಲ್ ಏ ಬಿಡಪ್ಪ, ನೀನೇ ನೆನ್ಪ್ ಬರ್ತದೆ ಅಂತ ಕುಡ್ಕೊಂಡ್ ಬರೋದ ಮನೆಗೆ?
ನೆನಪು ಬರ್ತತೆ ಅದಕ್ಕೆ
ಎಷ್ಟು ಗಲೀಜಲ್ಲ ಅದು ಕುಡಿಯೋದು, ಆರೋಗ್ಯ ಎಲ್ಲ ಕೆಟ್ಟೋಗಲ್ವಾ?
ಕುಡಿಯಲ್ಲವ. ಇಲ್ಲವ, ನೀ ಪಟ್ ಕುಡಿಯಲ್ಲ, ನಿನ್ನ ಮಾತು ಕೇಳ್ತೀನಿ. ಎಲ್ಲಿ ಹೋಗಿದ್ದೇವ?
ನಾನ್ ಕೆಲ್ಸಕ್ಕೆ ಹೋಗಿದ್ದೆ.
ಯಾವ ಯಾವ ಎರಡು ರೂಪಾಯಿ ಕೈ ಕಾಲು ನಡುಗ್ತದೆ.
ಅಪ್ಪ, ಇವತ್ತು ನಾನು ನೂರು ರೂಪಾಯಿ ಕೊಡ್ತೀನಿ, ನಾಳೆ ನೂರು ರೂಪಾಯಿ ಕೊಡ್ತೀನಿ, ಅವ್ರಿಗೆ ಕೊಟ್ಟು ಬಾ, ಕುಡ್ಕೊಂಡ್ ಬರ್ಬೇಡ.
ಎರಡು ರೂಪಾಯಿ, ಎರಡು ಯಾವ ಎರಡ್ನೂರು ರೂಪಾಯಿ. ಅಣ್ಣಿಗೆ ಹೇಳ್ಬೇಡ, ಹೇಳ್ಬೇಡ ಹೇಳ್ಬೇಡ.
ಅಣ್ಣ ಬಂದ್ರ ಬೈತಾನ ನನಗ್ ಗೊತ್ತಾ?
ಯಾವ ಎರಡ್ನೂರು ರೂಪಾಯಿ, ಎರಡ್ನೂರು ರೂಪಾಯಿ.
ಎರಡ್ನೂರು ರೂಪಾಯಿ ಇಲ್ಲ, ನೂರು ರೂಪಾಯಿ ಕೊಡ್ತೀನಿ. ಈಗ
ಬರ್ತೇನೆ.
ಬೇಗ ಬಾಪ, ಅಣ್ಣ ಬರ ಹೊತ್ತೋಗೈತಿ, ಹುಷಾರಾಗಿ ಬೇಗ ಬಂದ್ಬಿಡು.
ಹ್ಞೂ ಹ್ಞೂ ಬರ್ತೇನೆ. ಹ್ಞೂ ಹ್ಞೂ ಯವ್ವ, ಉಣ್ಣೆ ಉಣ್ಣೆ ಬರ್ತ ಬರ್ತೇನೆ.
ಹ್ಮ್ ಹ್ಮ್ ಬೇಗ ಬಾ.
ಉಣ್ಣೆ ನಾ ಬರ್ತೇನೆ. ಅಣ್ಣಿಗೆ ಹೇಳ್ಬೇಡ, ಅಣ್ಣಿಗೆ ಹೇಳ್ಬೇಡ, ಬರ್ತೇನೆ.
ಹ್ಮ್ ಸರಿ ಸರಿ.
ಹ್ಞೂ ಯವ್ವ, ಹ್ಞೂ ಬರ್ತೇನೆ. ನನ್ನ ಮಗಳು ಕೊಟ್ಟು ಹೋತು.
ಲೇ ರಾಜ, ಭೀಮಣ್ಣ ಬಂದ ಬಿಟ್ಟಲೆ.
ಹಾಂಪ್ಪ.
ಭೀಮಣ್ಣಗೂ ಸಾವಲ್ ನೋಡ್ಲೆ, ನಾವ್ ಅನ್ಕಂಡಂಗ ಬಂದ ಬಿಟ್ಟನ್.
ಹ್ಞೂ
ನಮಸ್ಕಾರ ರೀ ಭೀಮಣ್ಣರ.
ಯಾಕಪ್ಪ ಸಾವ್ಕಾರ ದೇವಣ್ಣ?
ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ. ನನ್ ಕರೆದಿದ್ದೆ ನಿಂಗೆ ಉದ್ದೇಶ?
ಬಾ ಕೂತ್.
ಹಾಂ ಹ್ಞೂ.
ಎದ್ದಾಳೆ ಎದ್ದಾಳೆ, ಹಿರಿಯರ ಜಾಗ ಕೊಡ್ಬೇಕಲ್ಲೇ ಕೂತ.
ಆ, ಏನಪ್ಪ?
ಭೀಮಣ್ಣ, ಏನ್ ತಾಲಿ ಮಾತಾಡ್ಬೇಕತ್ತಪ್ಪ, ಅದಕ್ಕೆ ಕರೆದೆ.
ಹಾ ಹೇಳಪ್ಪ. ಹಾ ಏನು ಹೇಳಪ್ಪ?
ನಮ್ಮ ಮಗ ರಾಜ ಅಂತೇಳಿ
ಹಾ ಹಾ
ಸಿಜೆಂಟ ಕಂಪ್ನ್ಯಾಗ ಕೆಲಸ ಮಾಡ್ತಾನ ಅವನು.
ಹಾ ಹಾ
ನನ್ನ ಮಗಗೆ ಒಂದು ಹೆಣ್ಣು ಬೇಕು ನೋಡಿ.
ಹೆಣ್ಣು ಬೇಕ? ನೀ ಹೆಣ್ಣು ನಿಂತ ಕಾಲಾಗ ತೆಗಸ್.
ಮೊದಲು ನಾನು ಕುಡಿತೀನಿ, ಬೇಡ ಬೇಡ.
ಅಣ್ಣ ಫಸ್ಟ್ ನಾನ್ ಕುಡ್ತೀನಿ ಅಣ್ಣ, ನಾನ್ ಕುಡ್ತೀನಿ ಅಣ್ಣ. ಅಣ್ಣ ಅಣ್ಣ.